ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಅಜಯ್. Welcome back to the my channel PriyAjay Cooking and Vlogs. ಇವತ್ತು ಭಾನುವಾರ ಸಂಜೆ ಮಕ್ಕಳದು ಸ್ಕೂಲ್ ರಜೆ ಇರೋದ್ರಿಂದ ಎಕ್ಸಿಬಿಷನ್ ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಬಂದಿದ್ದೀವಿ. ಇಲ್ಲಿ ರೊಬೋಟಿಕ್ ಅನಿಮಲ್ಸು ಮತ್ತು ವಸ್ತು ಪ್ರದರ್ಶನ ಅಂತಂದೇಳಿ ಈ ಥರ ಟೆಂಟ್ ಹಾಕಿದ್ರು. ಹೊರಗಡೆಯಿಂದ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ರು. ಬನ್ನಿ, ಒಳಗಡೆ ಏನೇನಿದೆ ಅಂತ ನೋಡೋಣ. ಜನ ಎಲ್ಲ ಬಂದು ಫೋಟೋ ಎಲ್ಲ ತಕ್ಕೊಂತ ಇದ್ರು. ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟೊಂದೆಲ್ಲ ಪ್ರಾಣಿಗಳು ತುಂಬ ರಿಯಲಿಸ್ಟಿಕ್ ಆಗಿತ್ತು. ನೋಡಿದರೆ ನಿಜವಾದ ಪ್ರಾಣಿಗಳೇನೋ ಅನ್ನೋ ಥರನೇ ಕಾಣಿಸ್ತಾ ಇತ್ತು. ಹುಲಿ, ಸಿಂಹ, ಆನೆ, ಆಮೇಲೆ ಕುದುರೆ, ಎಲ್ಲ ಥರದ ಪ್ರಾಣಿಗಳನ್ನು ಇತ್ತು. ಪಾಂಡ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಅದು ಆ್ಯಕ್ಷನ್ ಎಲ್ಲ ಮಾಡ್ತಾಯಿತ್ತು. ಆಮೇಲೆ ಇಲ್ಲಿ ಆನೆನೂ ಸಹ ಇತ್ತು. ಇಲ್ಲಿ ಹಳ್ಳಿ ಜೀವನದ ಥರ ಒಂದು ಇದನ್ನು ಸಹ ಮಾಡಿದರು. ಅದಾದ ನಂತರ ಮುಂದೆ ಈ ಥರ ಎಲ್ಲ ಥರದ ಶಾಪ್ಸು ಸಹ ಹಾಕಿದ್ರು. ಇಯರಿಂಗ್ಸು, ಬ್ಯಾಂಗಲ್ಸು ಮತ್ತು ಶೂಸು, ಈ ಥರದ್ದೆಲ್ಲ ಚೆನ್ನಾಗಿತ್ತು. ಅದಾದ ನಂತರ ಇಲ್ಲಿ ಗೇಮ್ಸ್ ಎಲ್ಲ ಇಟ್ಟಿದ್ದರು. ಇಲ್ಲಿ ರಿಂಗು, ಆಮೇಲೆ ಬಾಲ್ಸ್ ಎಲ್ಲ ಮಾರೋಕ್ಕೆಲ್ಲ ಇಟ್ಕೊಂಡಿದ್ರು. ಈ ಥರ ಎಕ್ಸಿಬಿಷನ್ ನೋಡಿ ಎಷ್ಟು ಚೆನ್ನಾಗಿದೆ. ರಾಟೆ ಉಯ್ಯಾಲೆ ಅಂತೀವಿ ನಾವು ಇದಕ್ಕೆ. ರಾಟೆ ಉಯ್ಯಾಲೆನೂ ಸಹ ಇತ್ತು. ನೋಡೋದಕ್ಕಂತೂ ತುಂಬಾ ಖುಷಿ ಆಯಿತು. ಅದು ಬೇರೆ ಸಂಜೆ ಟೈಮಲ್ಲಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದ ನಂತರ ನನ್ನ ಮಕ್ಕಳು ಇದನ್ನ ಗೇಮ್ ಆಟ ಆಡ್ತೀವಿ ಅಂತ ಅಂದರು. ಅದಕ್ಕೆ ಗೇಮ್ ಸಹ ಆಟ ಆಡಿಸಿದ್ವಿ. ಬೈಕ್ ರೈಡಿಂಗು, ಆಮೇಲೆ ಈ ಥರ ಜಾರೋ ಬಂಡೆ ಆಟ ಆಡ್ತಾಯಿದ್ರು. ಅವರಿಗಂತೂ ಸಖತ್ ಖುಷಿ ಕೊಡ್ತು. ಅವ್ರು ಮೊನ್ನೆಯಿಂದ ಕೇಳ್ತಾಯಿದ್ರು, ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿ, ಆಚೆ ಕರ್ಕೊಂಡು ಆಚೆ ಕರ್ಕೊಂಡು ಹೋಗು ಅಂತ. ಅದಕ್ಕೆ ಅವರಪ್ಪ ಎಕ್ಸಿಬಿಷನ್ಗೆ ಕರ್ಕೊಂಬಂದಿದ್ರು. ನೋಡಿ, ಅವರಿಗಂತೂ ಸಖತ್ ಖುಷಿಪಟ್ಟರು. ಆಮೇಲೆ ಸಖತ್ ಎಂಜಾಯ್ ಸಹ ಮಾಡಿದರು. ಎಲ್ಲ ಥರದ ಆಟನೂ ಸಹ ಅದಾಡ್ತೀನಿ ಇದಾಡ್ತೀನಿ ಅಂತೇಳಿ ಎಲ್ಲ ಥರದ ಆಟನೂ ಸಹ ಆಟ ಆಡಿದರು. ಅದಾದ ನಂತರ ತುಂಬಾ ಚೆನ್ನಾಗಿದೆ ರೋಬೋಟಿಕ್ ಅನಿಮಲ್ಸು ಸಹ. ಮತ್ತು ಇಲ್ಲಿ ಎಕ್ಸಿಬಿಷನ್ಗೆ ಆಟಗಳು ಇಟ್ಟಿದ್ರಲ್ಲ, ಮಕ್ಕಳಿಗಂತೂ ಸಖತ್ ಎಂಜಾಯ್ಮೆಂಟ್ ಇದು. ಆರಾಮಾಗಿ ಕರ್ಕೊಂಬಂದ್ಬಿಟ್ಟು ಎಲ್ಲ ಥರದ ಆಟನ ಆಟ ಆಡಿಸ್ಬೋದು. ತುಂಬಾ ಚೆನ್ನಾಗಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಿದಾರಂತ. ಅವರಿಗೆ ಯಾವುದನ್ನು ಸಹ ಬಿಡೋಕೆ ರೆಡಿ ಇರಲಿಲ್ಲ ಅವರು. ಎಲ್ಲದನ್ನೂ ಆಟ ಆಡೋಕೆ ರೆಡಿ ಇದ್ದರು. ನಾವು ಕೆಲವೊಂದನ್ನು ಬಿಟ್ಬಿಟ್ಟು ಕೆಲವನ್ನ ಆಟ ಆಡಿಸ್ಕೊಂಬಂದ್ವಿ ಅಷ್ಟೇ. ನೀವು ಯಾರಾದರೂ ಹೋಗ್ಬೇಕನ್ನಂಗಿದ್ರೆ ಖಂಡಿತವಾಗ್ಲೂ ಹೋಗಿ, ತುಂಬ ಚೆನ್ನಾಗಿದೆ. ಇಲ್ಲಿ ರಾಟೆ ಉಯ್ಯಾಲೆನ ನಮ್ಮ ಮನೆಯವರು ಎಲ್ಲರೂ ಆಟ ಆಡೋಣ ಬನ್ನಿ ಅಂತಂದರು. ಆದರೆ ನಮ್ಮ ಮಕ್ಕಳು ಭಯ ಪಡ್ತಾಯಿದ್ರು. ಆಮೇಲೆ ನನಗೂ ಸ್ವಲ್ಪ ಭಯ ಅದನ್ನೆಲ್ಲ ಆಟ ಆಡೋದಕ್ಕೆ. ಅದಕ್ಕೆ ನಮ್ಮ ಮನೆಯವರಷ್ಟೇ ಆಟ ಆಡ್ಕೊಂಬಂದರು. ಇಲ್ಲಿ ದೊಡ್ಡವ್ರಿಗೂ ಸಹ ಗೇಮ್ಸ್ ಇಟ್ಟಿದ್ರು. ಅದು ಏನಂತಂದರೆ ಮನೋರಂಜನಾ ರಿಂಗ್ಸ್, ಅದೇ ರಿಂಗ್ನೆಲ್ಲ ಹಾಕ್ತಾರಲ್ಲ ವಸ್ತುಗಳನ್ನ ಇಟ್ಬಿಟ್ಟು, ಅದು ಇತ್ತು. ಆಮೇಲೆ ಒಂದು ಬಕೆಟಲ್ಲಿ ಒಂದು ಲೋಟ ಇಟ್ಬಿಟ್ಟು ಅದರಲ್ಲಿ ಕಾಯಿನ್ಸ್ ಹಾಕ್ಬಿಟ್ಟು ಆಟ ಆಡಿಸ್ತಾರಲ್ಲ, ಅದು ಥರನೂ ಇತ್ತು. ಆಮೇಲೆ ಇಲ್ಲಿ ಮೂರು ಚಮ್ಗಳನ್ನ ಜೋಡಿಸ್ಬಿಟ್ಟು ಬಾಲಲ್ಲಿ ಹೊಡೆಯೋ ಥರ ಅದನ್ನು ಸಹ ಇತ್ತು. ತುಂಬಾ ಗೇಮ್ಸ್ ಇತ್ತು. ನಾವು ಕೆಲವೊಂದು ಗೇಮ್ಸ್ನ ಆಟ ಆಡಿದ್ವಿ. ಮನೋರಂಜನಾ ರಿಂಗ್ ಗೇಮಲ್ಲಿ ನಾನು ಕುಬೇರಂಗೆ ಹಾಕ್ಬಿಟ್ಟು ಕುಬೇರನ ಗೆದ್ಕೊಂಡೆ. ನನಗದು ತುಂಬಾ ಖುಷಿ ಆಯಿತು. ನಮ್ಮ ಮನೆಯವ್ರಿಗೆಲ್ಲರಿಗೂ ಖುಷಿ ಆಯಿತು ಕುಬೇರ ಮನೆಗೆ ಬಂದಿದ್ದು. ಈ ಥರ ಗೇಮ್ನೆಲ್ಲ ಆಟ ಆಡಬೇಕಾದ್ರೆ ನಾವು ಸಹ ಮಕ್ಕಳಾಗ್ಬಿಡ್ತೀವಿ. ಗೇಮ್ ಆಡಿಲ್ಲ ಅಂದಿದ್ರೆ ನಮ್ಗೆ ಅಷ್ಟೊಂದು ಖುಷಿ ಕೊಡ್ತಾ ಇರಲಿಲ್ಲ. ಗೇಮ್ ಆಡಿದ್ದು ಸಖತ್ ಖುಷಿ ಕೊಡ್ತು. ಈ ಎಕ್ಸಿಬಿಷನ್ ಇರೋದು RR ನಗರಲ್ಲಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಟಿಕೆಟ್ ಬಂದ್ಬಿಟ್ಟು ಎಂಟ್ರೆನ್ಸ್ ಫೀಸು 60 ರೂಪಾಯಿ ಪ್ರತಿಯೊಬ್ಬರಿಗೂ. 3 ವರ್ಷದ ಮೇಲಿರೋ ಮಕ್ಕಳಿಗೆಲ್ಲನೂ ಟಿಕೆಟ್ ತೊಗೋಬೇಕು. ಎಂಟ್ರೆನ್ಸ್ ಫೀಸ್ ಮಾತ್ರ 60 ರುಪೀಸ್ ಒಬ್ಬರಿಗೆ. ಒಳಗಡೆ ನಾವು ಯಾವ ಗೇಮ್ ಆಡಿದ್ರು ಸಪ್ರೇಟಾಗಿ ಟಿಕೆಟ್ಸ್ ತೊಗೋಬೇಕು. ಆಲ್ಮೋಸ್ಟ್ ಎಲ್ಲ ಟಿಕೆಟ್ಸು 60 ರುಪೀಸೇ ಇತ್ತು. ಕೆಲವೊಂದು ಜಾಸ್ತಿನೇ ಇತ್ತು. ಈ ರಾಟೆ ಉಯ್ಯಾಲೆ ಅದೆಲ್ಲ 100 ರೂಪಾಯಿ ಇತ್ತು ಒಬ್ಬರಿಗೆ. ಅದು ಮಾತ್ರ ಜಾಸ್ತಿ ಇತ್ತು. ಇನ್ನು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ 60 ರುಪೀಸ್ ಇತ್ತು ಗೇಮ್ಸು. ಒಂದು ಸತಿ ಮಕ್ಕಳನ್ನ ಕರ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching.